ಇನ್ನು ಕಂಡು ಕಾಣದಂತಿದ್ದ ಕೋಲ್ಡ್ ವಾರ್ನಲ್ಲಿ ಮುಳುಗಿದಂತಿದ್ದಂತ ವಿಪಕ್ಷ ಬಿಜೆಪಿಯಲ್ಲಿ ಮತ್ತೆ ಭಿನ್ನಮತದ ಹೊಗೆಯಾಡ್ತಾ ಇದೆ. ಪಕ್ಷದ ನಾಯಕರು ಮತ್ತು ಅಸಮಾಧಾನಿತರು ಏಕಕಾಲದಲ್ಲೇ ಬ್ಯುಸಿಯಾಗಿದ್ದಾರೆ. ಅಮಿತ್ ಶಾ ರಾಜ್ಯಕ್ಕೆ ಬಂದಿರೋ ಹೊತ್ತಲ್ಲೇ ನಡೀತಾ ಇರುವಂತಹ ಸಭೆಗಳು ಬಹಳ ಕುತೂಹಲ ಮೂಡಿಸ್ತಾ ಇವೆ. ಅಮಿತ್ ಶಾ ಎಂಟ್ರಿ ಹೊತ್ತಲ್ಲೇ ಬಿಜೆಪಿಯಲ್ಲಿ ಗರಿಗೆದರಿದ ರಾಜಕೀಯ. ಅಸಮಾಧಾನಿತರ ಮುನಿಸು ತಣಿಸಲು ವ್ಯೂಹ ಹೆಣೆದ ವಿಜಯೇಂದ್ರ. ಅಸಮಾಧಾನದ ಕೆಂಡದಲ್ಲಿ ಬೆಂದು ಹೋಗಿರೋ ಬಿಜೆಪಿಯಲ್ಲಿ ರಾಜಕೀಯ ಗರಿಗೆದರಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜ್ಯಕ್ಕೆ ಆಗಮಿಸ್ತಾ ಇರುವ ಹೊತ್ತಲ್ಲೇ ಸರಣಿ ಸಭೆ ನಡೆದಿವೆ. ಅಮಿತ್ ಶಾ ರಾಜ್ಯಕ್ಕೆ ಬಂದಿರೋ ಹೊತ್ತಲ್ಲೇ ಅಸಮಾಧಾನಿತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ವಿಜಯೇಂದ್ರ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಆಂತರಿಕ ಸಮನ್ವಯ ಕಾಯ್ದುಕೊಂಡು ಸಂಘಟನೆಗೆ ಗಮನ ಕೊಡುವಂತೆ RSS ಮುಖಂಡರು ಸೂಚಿಸಿದ್ದಾರೆ. ಅಸಮಾಧಾನಿತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತೆ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಸೂಚನೆ ಸಿಗ್ತಾ ಇದ್ದ ಹಾಗೆ ವಿಜಯೇಂದ್ರ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಮೂಲಗಳ ಪ್ರಕಾರ ವಿಜಯೇಂದ್ರ ಮನವಿಯಂತೆ ಅಸಮಾಧಾನಿತ ನಾಯಕರ ಜೊತೆ ಕೇಂದ್ರ ಸಚಿವ Pralhad Joshi ಸಭೆ ನಡೆಸಿದ್ದಾರೆ. ನಿನ್ನೆ ಸಂಜೆ ಬಿಜೆಪಿ ರಾಜ್ಯ ಕಚೇರಿಗೆ ಮಾಜಿ ಸಂಸದ ಜಿಎಂ Siddeshwar, ಶಾಸಕ ಬಿಪಿ ಹರೀಶ್ರನ್ನ ಕರೆಸಿಕೊಂಡು ಸಭೆ ನಡೆಸಿದ್ದಾರೆ.
ಅತೃಪ್ತಿ ಇದೆ ಅನ್ನೋದು ನಿಜ, ಸತ್ಯ ಅವರಲ್ಲಿ ಇರ್ತಕ್ಕಂಥದ್ದು. ಅದು ಬಹಿರಂಗವಾಗಿ ಹಲವಾರು ಬಾರಿ ಹೇಳಿದ್ದಾರೆ. ಅದು ಸ್ಥಳೀಯ ಸಮಸ್ಯೆ. ನಾನು Pralhad Joshi ಅವರು ಪಕ್ಷದ ಎಲ್ಲ ಹಿರಿಯ ಮುಖಂಡರನ್ನ ಚರ್ಚೆ ಮಾಡಿ, ಹಿರಿಯರಾಗಿರ್ತಕ್ಕಂಥ Pralhad Joshi ಅವರು, CT Ravi ಅವರು, ರವಿಕುಮಾರ್ ಅವರು, ಒಂದು 4 ಜನ ಪ್ರಮುಖರು ಕೂತು ಇದನ್ನು ಬಗೆಹರಿಸಬೇಕು ಅಂತೇಳಿ ನಾವು ಚರ್ಚೆ ಮಾಡ್ಕೊಂಡಿದ್ದೇವೆ.
ಅಸಮಾಧಾನ ತಣಿಸಲು ವಿಜಯೇಂದ್ರ ಜೋಶಿ ಮೂಲಕ ವ್ಯೂಹ ರಚಿಸಿದ್ದಾರೆ. ಆದರೆ ಈ ಸಭೆಯ ಬೆನ್ನಲ್ಲೇ ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ Siddeshwar ನಿವಾಸದಲ್ಲಿ ರೆಬೆಲ್ಸ್ ಸಭೆ ಸೇರಿದ್ದಾರೆ. ಆದರೆ ಈ ಸಭೆಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಕಾಣಿಸಿಕೊಂಡಿರೋದು ಕುತೂಹಲಕ್ಕೂ ಕಾರಣ ಆಗಿದೆ. ಆದರೆ ಸೋಮಣ್ಣ ಸ್ಪಷ್ಟನೆ ಕೊಟ್ಟು ಮುಗಿಸಿದ್ದಾರೆ.
ನಮ್ಮ ಪಕ್ಷದ ಒಬ್ಬ ನೇತಾರರು, ಹಿರಿಯ ನಾಯಕರು, ಅವ್ರ ಮನೆಗೆ ಅವ್ರ ಮದುವೆ ಕಾರ್ಯಕ್ರಮ ನಾವು ಹೋಗಿಲ್ಲ, ಹೋಗಿದ್ದು ಬಂದಿದ್ದು ನಿಜ, ಹೋಗಿದ್ದು ನಿಜ. ಒಂದು ಅಪಾರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ.
ಇಷ್ಟಾಗ್ತಾ ಇದ್ದ ಹಾಗೆ ಇವತ್ತು ರಾಜ್ಯದಲ್ಲಿ ಅಮಿತ್ ಶಾ ಭೇಟಿಯಾದ ಬಳಿಕ ಸಂಸದ ಬಸವರಾಜ ಬೊಮ್ಮಾಯಿ ಮತ್ತು ವಿಧಾನಸಭೆ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಜೊತೆ 1 ಗಂಟೆಗೂ ಹೆಚ್ಚು ಕಾಲ ವಿಜಯೇಂದ್ರ ಚರ್ಚೆ ನಡೆಸಿದ್ದಾರೆ. ಇತ್ತ ಬಿಎಸ್ ಯಡಿಯೂರಪ್ಪ ಕೂಡ ಅಮಿತ್ ಶಾ ಭೇಟಿ ಬಳಿಕ ಇವತ್ತು ಬಿಜೆಪಿ ಕಚೇರಿಗೆ ಆಗಮಿಸಿದ್ರು. ಪ್ರತಿದಿನ ಬರೋದಾಗಿ ಹೇಳಿರೋದು ರಾಜ್ಯಾಧ್ಯಕ್ಷ ಸ್ಥಾನದ ಘೋಷಣೆಯ ಸಮೀಕರಣ ಕಂಡು ಬರ್ತಾ ಇದೆ. ಬಿಜೆಪಿಯಲ್ಲಿ ಅಸಮಾಧಾನ ತುಂಬಿ ತುಳುಕ್ತಾ ಇದೆ ಎಂದ ಯತ್ನಾಳ್. ತಟಸ್ಥ ನಾಯಕರನ್ನ ಭೇಟಿ ಮಾಡಿ ಅಸಮಾಧಾನಿತರ ಜೊತೆಯೂ ವಿಜಯೇಂದ್ರ ಮಾತುಕತೆಗೆ ಮುಂದಾಗಿದ್ದಾರೆ. ಈ ಮೂಲಕ ಅಸಮಾಧಾನ ಇಲ್ಲ ಅನ್ನೋ ಸಂದೇಶ ಸಾರೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆ ಯತ್ನಾಳ್ ಕೌಂಟರ್ ಕೊಟ್ಟಿದ್ದಾರೆ.
ನೋಡಿ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ. ಈಗ ಯಾಕೋ ಸ್ವಲ್ಪ ಕಡೆ ತರ್ತಾರೆ. ಈಗ ICU ಒಳಗಿದೆ ಕರ್ನಾಟಕ BJP. ಏನು ಸಂಘಟನೆ ಇಲ್ಲ, ಒಂದು ಹೋರಾಟ ಮಾಡಿದ್ರೆ 10-15 ಜನ ಸೇರುವುದಿಲ್ಲ. ತಟಸ್ಥ ಬೇಡಿಕೆನೂ ಸಹ ವಿಜೇಂದ್ರ ಬದಲಾವಣೆ ಮಾಡಬೇಕು, ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಮಾಡಬೇಕು ಅನ್ನೋದೇ ಇದೆ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೂ ಹೊಂದಾಣಿಕೆ ಇಲ್ಲ. ಅವ್ರು ನಮ್ಮ ಮಿತ್ರ ಪಕ್ಷ ಇದ್ರು ಸಹ ಅವ್ರನ್ನ ವಿಶ್ವಾಸ ತಗೋಲಾರ್ದೇ ಇವರೇ ಒಂದೇನೋ ಮಾಡ್ತಾರೆ.
ಬಿಜೆಪಿ ಜೆಡಿಎಸ್ ಮಧ್ಯೆ ಸಮನ್ವಯ ಕೊರತೆ ಇದೆಯಾ? ಈ ಮಧ್ಯೆ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡು ಅಖಾಡಕ್ಕಿಳಿದಿದ್ದ ಬಿಜೆಪಿ ಜೆಡಿಎಸ್ ನಾಯಕರುಗಳ ಮಧ್ಯೆ ಫಲಿತಾಂಶ ಬಂದ ಬಳಿಕ ನಾನೊಂದು ತೀರಾ ನೀನೊಂದು ತೀರಾ ಎಂಬಂತಾಗಿದೆ. ಸಮನ್ವಯ ಸಮಿತಿ ರಚಿಸಬೇಕು ಅಂತ ಜೆಡಿಎಸ್ ಶಾಸಕರು ಒತ್ತಾಯಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಶಾಸಕರ ಭಾವನೆಯನ್ನ ಗೌರವಿಸ್ತೀನಿ ಅಂದಿದ್ದಾರೆ. ಇಷ್ಟಾಗ್ತಾ ಇದ್ದ ಹಾಗೆ ಶೀಘ್ರದಲ್ಲೇ ಸಮಿತಿ ರಚನೆ ಮಾಡೋದಾಗಿ ವಿಜಯೇಂದ್ರ ಹೇಳಿದ್ದಾರೆ.
ಇಲ್ಲಿ ಸಮನ್ವಯ ಸಮಿತಿ ಆಗದೆ ಇರೋದನ್ನು ನೋಡಿದರೆ ನನಗೆ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಾನೊಬ್ಬ ಶಾಸಕನಾಗಿ ನೊಂದು ಹೇಳ್ತಾ ಇದ್ದೀನಿ. ಈ ಮುಖಂಡರುಗಳಿಗೆ ನನ್ನ ಮನವಿ ಏನು ಅಂದರೆ, ನೀವು ಕಾರ್ಯಕರ್ತರನ್ನ ಗಮನದಲ್ಲಿ ಇಟ್ಕೊಂಡು ಸಮನ್ವಯ ಸಮಿತಿಯನ್ನು ಮಾಡಿ ಪಕ್ಷದ ಸಂಘಟನೆ ಮಾಡಿ ಮುಂದಿನ ದಿನಗಳು 28ಕ್ಕೆ ಸರ್ಕಾರ ರಚನೆ ಮಾಡಬೇಕಾದ್ರೆ ಸಮನ್ವಯ ಸಮಿತಿ ಅತಿ ಅವಶ್ಯಕತೆ ಇದೆ, ಅದನ್ನು ಮಾಡಬೇಕು.
ಅವ್ರ ಭಾವನೆ ಏನು ಹೇಳಿದ್ದಾರೆ ಆ ಭಾವನೆಗಳನ್ನು ಗೌರವಿಸ್ತಕ್ಕಂಥದ್ದು ನಮ್ಗಳ ಕರ್ತವ್ಯ ಇದೆ, ಗೌರವಿಸ್ತೀವಿ.
ನೀನು ಅಧಿವೇಶನ ಪ್ರಾರಂಭ ಆಗುತ್ತೆ ಆ ಟೈಮಲ್ಲಿ ಎಲ್ಲ JDS ಶಾಸಕರ ಜೊತೆ ಚರ್ಚೆ ಮಾಡಿ, ಮೊನ್ನೆ ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆ ಮಾಡಿ ಖಂಡಿತ ಅದು ಮಾಡ್ತಾ, ಅದರಲ್ಲಿ ನಮಗೇನು ಮಾಡಲೇಬೇಕಾಗತ್ತೆ, ನಾವು ಕೂಡ ಮಾಡಬೇಕಾಗತ್ತೆ.
ಶೀಘ್ರದಲ್ಲೇ ರಾಜ್ಯಾಧ್ಯಕ್ಷ ಸ್ಥಾನದ ಅಧಿಕೃತ ಘೋಷಣೆ ಆಗುತ್ತೆ ಅನ್ನೋ ವಾತಾವರಣ ಪಕ್ಷದಲ್ಲಿರುವಾಗಲೇ ದಿಢೀರಾಗಿ 2 ದಿನಗಳಲ್ಲಿ ಬಿಜೆಪಿ ಪಡಸಾಲೆ ಚಟುವಟಿಕೆಯಿಂದ ತುಂಬಿದೆ. ಇದರ ಜೊತೆಗೆ ಜೆಡಿಎಸ್ ಜೊತೆಗೂ ಸಮನ್ವಯ ಕಾಯ್ದುಕೊಳ್ಬೇಕು ಅನ್ನೋ ಕೂಗು ಕೇಳಿಬಂದಿದೆ. ಹೀಗಾಗಿ ಬಿಜೆಪಿ ಜೆಡಿಎಸ್ ಜೋಡೆತ್ತುಗಳಾಗಿ ಮುಂದೆ ಯಾವ ರೀತಿ ಹೆಜ್ಜೆ ಇಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಕಿರಣ್ ಹನಿಯಡ್ಕ ಜೊತೆ ಸುನಿಲ್, TV9, Bengaluru.